Hi my dear friends, ನಾನು ಇವತ್ತಿನ ಈ ವಿಡಿಯೋದಲ್ಲಿ ದುರ್ಗಾ ಮಾತೆಯ ಜನನ ಹೇಗಾಯಿತು ಮತ್ತು ಮಹಿಷಾಸುರ ರಾಕ್ಷಸನನ್ನ ದುರ್ಗಾ ಮಾತೆ ಸಂಹರಿಸಿದ ರಹಸ್ಯವೇನು ಹಾಗೂ ಸುರ ರಾಕ್ಷಸ ಯಾರು, ಈ ಮಹಿಷಾಸುರ ರಾಕ್ಷಸನ ಜನನ ಹೇಗಾಯಿತು ಮತ್ತೆ ದುರ್ಗಾ ಮಾತೆ ಈ ಮಹಿಷಾಸುರ ರಾಕ್ಷಸನನ್ನ ತ್ರಿಶೂಲದಿಂದಲೇ ಸಂಹರಿಸಿದ್ದೇಕೆ ಅನ್ನೋದನ್ನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ನಾವು ಮೊದಲು ಮಹಿಷಾಸುರ ರಾಕ್ಷಸನ ಜನನ ಹೇಗಾಯ್ತು ಅನ್ನೋದನ್ನ ನೋಡೋಣ. ವಿದ್ಯುನ್ಮಾಲಿ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಈ ರಾಕ್ಷಸ ತುಂಬಾ ಭಯಂಕರ ಹಾಗೂ ಶಕ್ತಿಶಾಲಿ ರಾಕ್ಷಸ ಆಗಿರ್ತಾನೆ. ಈ ರಾಕ್ಷಸ ಮಾಲಿನಿ ಎಂಬ ರಾಕ್ಷಸಿಯನ್ನ ಮದುವೆ ಆಗ್ತಾನೆ. ಮದುವೆಯಾದ್ಮೇಲೆ ಅನೇಕ ವರ್ಷಗಳಾದ್ರೂ ಕೂಡ ಇವರಿಬ್ಬರಿಗೂ ಮಕ್ಕಳಾಗಿರೋದಿಲ್ಲ. ಮಕ್ಕಳಾಗದೇ ಇದ್ರೆ ನಮ್ಮ ರಾಕ್ಷಸ ವಂಶ ವೃದ್ಧಿ ಆಗೋದು ಹೇಗೆ ಎಂಬುದು ಇಬ್ರು ರಾಕ್ಷಸ ದಂಪತಿಗಳಿಗೆ ಚಿಂತೆಯಾಗಿರುತ್ತೆ. ಆಗ ಮಾಲಿನಿ ಎಂಬ ರಾಕ್ಷಸಿ ನನಗೆ ಪುತ್ರ ಸಂತಾನ ಬೇಕೇ ಬೇಕು ಎಂದು ತಪಸ್ ಮಾಡಲು ನಿರ್ಧರಿಸ್ತಾಳೆ. ನಿರ್ಧರಿಸಿ ಒಂದು ದಟ್ಟವಾದ ಅರಣ್ಯಕ್ಕೆ ತೆರಳಿ ಮಹಿಷ ರೂಪವನ್ನ ಧರಿಸಿಕೊಂಡು, ಇಲ್ಲಿ ಮಹಿಷಿ ಎಂದರೆ ಎಮ್ಮೆಯ ರೂಪವನ್ನ ಧರಿಸಿಕೊಂಡು ತಪಸ್ಸನ್ನು ಮಾಡಲು ಶುರು ಮಾಡ್ತಾಳೆ. ರಾಕ್ಷಸಿ ಅನೇಕ ವರ್ಷಗಳ ಕಾಲ ಆಹಾರ, ನಿದ್ರೆ, ಜಲ ಬಿಟ್ಟು ಕಠಿಣ ತಪಸ್ಸು ಮಾಡ್ತಿರ್ತಾಳೆ. ಹೀಗಾಗಿ ಅವಳ ದೇಹದಿಂದ ಹೊರಹೊಮ್ಮುವ ಉಷ್ಣ ತುಂಬಾ ದುರ್ವಾಸನೆಯಿಂದ ಕೂಡಿರುತ್ತೆ. ನಿಜವಾದ ದೇಹದ ವಾಸನೆ ಅದಾಗಿರೋದಿಲ್ಲ, ಅದು ಒಂದು ರಾಕ್ಷಸಿಯ ವಾಸನೆಯಾಗಿರುತ್ತೆ. ಅದೇ ಅರಣ್ಯದಲ್ಲಿ ಅದೇ ಸಂದರ್ಭದಲ್ಲಿ ಒಬ್ಬ ಋಷಿ ಕೂಡ ತಪಸ್ ಮಾಡ್ತಿರ್ತಾರೆ. ಹೀಗಾಗಿ ಆ ಋಷಿಯ ತಪಸ್ಸಿಗೆ ಈ ರಾಕ್ಷಸಿಯಿಂದ ಹೊರಹೊಮ್ಮುವ ಶಾಖ ಆ ಋಷಿಯ ತಪಸ್ಸಿಗೆ ತುಂಬಾ ಭಂಗ ತರುತ್ತೆ. ಇದರಿಂದಾಗಿ ಕೋಪದಿಂದ ಆ ಋಷಿಯು ತಮ್ಮ ದಿವ್ಯ ದೃಷ್ಟಿಯಿಂದ ಯಾರು ತಪಸ್ ಮಾಡ್ತಿರೋದು ಎಂದು ನೋಡ್ತಾರೆ. ಆಗ ಮಾಲಿನಿ ಎಂಬ ರಾಕ್ಷಸಿ ಎಮ್ಮೆಯ ರೂಪದಲ್ಲಿ ತಪಸ್ ಮಾಡ್ತಿರೋದು ಆ ಋಷಿಗೆ ಕಾಣುತ್ತೆ. ಆಗ ಆ ಋಷಿಯು, ನೀನು ಮಹಿಷಿ ರೂಪದಲ್ಲಿ ತಪಸ್ ಮಾಡ್ತಿರೋದ್ರಿಂದ ನಿನ್ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋನವೇ ಜನಿಸಲಿ ಎಂದು ಶಾಪವನ್ನು ಹಾಕ್ತಾರೆ. ಇದರ ಪ್ರತಿಫಲವಾಗಿಯೇ ಆ ಮಾಲಿನಿ ರಾಕ್ಷಸಿಗೆ ಈ ಮಹಿಷಾಸುರನೆಂಬ ರಾಕ್ಷಸ ಜನಿಸ್ತಾನೆ. ಮಹಿಷಾಸುರ ರಾಕ್ಷಸ ಈಗ ಬೆಳೆದು ದೊಡ್ಡವನಾಗಿರ್ತಾನೆ. ಒಂದಿನ ಈ ಮಹಿಷಾಸುರ ರಾಕ್ಷಸನ ತಂದೆಯಾದ ವಿದ್ಯುನ್ಮಾಲಿ ಎಂಬ ರಾಕ್ಷಸ ಸ್ವರ್ಗಲೋಕದಲ್ಲಿರುವ ಇಂದ್ರನ ಮೇಲೆ ಯುದ್ಧ ಮಾಡಲು ಹೋಗ್ತಾನೆ. ಈ ಇಂದ್ರನು ದೇವತೆಗಳ ಮುಖ್ಯಸ್ಥನಾಗಿರ್ತಾನೆ. ಇಂದ್ರ ದೇವರು ತುಂಬಾ ಶಕ್ತಿಶಾಲಿ ದೇವರಾಗಿರ್ತಾರೆ. ಆಗ ವಿದ್ಯುನ್ಮಾಲಿ ರಾಕ್ಷಸ ಇಂದ್ರ ದೇವರ ಜೊತೆ ಯುದ್ಧದಲ್ಲಿ ಕಾದಾಡಿ ಸೋತು ಸಾವನ್ನಪ್ತಾನೆ.
ಇದನ್ನೆಲ್ಲ ನೋಡಿದ ಮಹಿಷಾಸುರ ರಾಕ್ಷಸ ನಮ್ಮ ತಂದೆಯನ್ನೇ ಕೊಂದವ್ರ ಮೇಲೆ ಸೇಡು ತೀರಿಸ್ಕೊಳ್ಳಲೇಬೇಕೆಂದು ನಿರ್ಧರಿಸಿ ಯುದ್ಧ ಮಾಡೋದಕ್ಕೆ ಹೊರಟಿರ್ತಾನೆ. ಆದ್ರೆ ಆಗ ಮಹಿಷಾಸುರನ ತಾಯಿಯಾದ ಮಾಲಿನಿ ರಾಕ್ಷಸಿ ಆ ಮಹಿಷಾಸುರನನ್ನ ತಡೆದು, ಪುತ್ರ, ನೀನು ಈಗ ಯುದ್ಧಕ್ಕೆ ಹೋಗ್ಬೇಡ, ನೀನು ಕೂಡ ಹೀಗೆ ಯುದ್ಧಕ್ಕೆ ಹೋದ್ರೆ ನಿಮ್ಮ ತಂದೆಯನ್ನ ಸಾಯಿಸಿದ ಹಾಗೆ ನಿನ್ನನ್ ಕೂಡ ಅವರು ಸಾಯಿಸ್ಬಿಡ್ತಾರೆ, ನೀನು ತಪಸ್ಸನ್ ಮಾಡಿ ಶಕ್ತಿಯನ್ನ ಸಂಪಾದಿಸಿಕೋ ಎಂದು ಮಾಲಿನಿ ರಾಕ್ಷಸಿ ಮಹಿಷಾಸುರನಿಗೆ ಸೂಚನೆಯನ್ನ ಕೊಡ್ತಾಳೆ. ಅದರಂತೆ ಮಹಿಷಾಸುರ ರಾಕ್ಷಸ ಅನೇಕ ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡ್ತಾನೆ. ಈ ಮಹಿಷಾಸುರ ರಾಕ್ಷಸನ ತಪಸ್ಸಿನಿಂದ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಆಗ ಬ್ರಹ್ಮದೇವರು ನನ್ನನ್ ಕುರಿತು ತಪಸ್ ಮಾಡಿದ್ದೇಕೆ ಹೇಳು ಎಂದು ಕೇಳ್ತಾರೆ. ಆಗ ಮಹಿಷಾಸುರ ರಾಕ್ಷಸ ನನ್ನನ್ನ ಯಾರಿಂದಲೂ ಸಂಹರಿಸಲು ಸಾಧ್ಯವಾಗಿರ್ಬಾರ್ದು, ನಾನು ಅಮರನಾಗಿರ್ಬೇಕು ಅಂತ ವರವನ್ನು ಕೊಡಿ ಎಂದು ಮಹಿಷಾಸುರ ರಾಕ್ಷಸ ಕೇಳ್ತಾನೆ. ಆಗ ಬ್ರಹ್ಮದೇವ ಇದು ಸಾಧ್ಯವಿಲ್ಲ, ಬೇರೆ ಏನನ್ನಾದರೂ ಕೇಳು ಎಂದು ಹೇಳ್ತಾರೆ. ಆಗ ಈ ಮಹಿಷಾಸುರ ರಾಕ್ಷಸ ಮನ್ಸಲ್ಲೇ ಅಂದ್ಕೊಳ್ತಾನೆ, ನಾನು ತುಂಬಾ ಶಕ್ತಿಶಾಲಿ, ಸ್ತ್ರೀ ತುಂಬಾ ಸೌಮ್ಯ ಸ್ವಭಾವದವಳು, ಸ್ತ್ರೀಯಿಂದ ನನ್ನನ್ನ ಸಂಹರಿಸಲು ಸಾಧ್ಯವಿಲ್ಲವೆಂದು ತಿಳಿದುಕೊಂಡು ಬ್ರಹ್ಮದೇವ ನನ್ನನ್ನ ಪುರುಷ ದೇವತೆಗಳಾಗ್ಲಿ ಮನುಷ್ಯರಾಗ್ಲಿ ಯಾರು ಸಂಹರಿಸಬಾರದು, ಕೇವಲ ಸ್ತ್ರೀ ಶಕ್ತಿಯ ಮೂಲಕ ಮಾತ್ರ ನನ್ನ ಸಂಹಾರವಾಗಲಿ ಎಂದು ಮಹಿಷಾಸುರ ರಾಕ್ಷಸ ವರವನ್ನ ಕೇಳ್ತಾನೆ. ಆಗ ಬ್ರಹ್ಮದೇವರು ತಥಾಸ್ತು ಎಂದು ಆಶೀರ್ವಾದ ಮಾಡಿ ಅವನ ಬೇಡಿದ ವರವನ್ನು ನೀಡಿ ಮಾಯವಾಗ್ತಾರೆ. ಅಂದಿನಿಂದ ಮಹಿಷಾಸುರ ರಾಕ್ಷಸನಿಗೆ ನನ್ನನ್ನ ಸಹಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಒಂದು ಅಹಂಕಾರ ಬರುತ್ತೆ. ಮತ್ತೆ ತನ್ನ ತಂದೆಯನ್ನ ಕೊಂದ ಇಂದ್ರನ್ ಮೇಲೆ ಸೇಡು ತೀರಿಸಿಕೊಳ್ಬೇಕೆಂದು ನಿರ್ಧರಿಸಿ ಇಂದ್ರನ್ ಮೇಲೆ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲಿ ರಾಕ್ಷಸರು ದೇವತೆಗಳ ಮುಖ್ಯಸ್ಥನಾದ ಇಂದ್ರನನ್ನ ಹಾಗೂ ದೇವತೆಗಳ ಸೈನ್ಯವನ್ನ ಸಂಪೂರ್ಣವಾಗಿ ಸೋಲಿಸ್ತಾನೆ. ಮತ್ತೆ ಇಂದ್ರನ ಸಿಂಹಾಸನವನ್ನೂ ಕೂಡ ವಶಪಡಿಸಿಕೊಳ್ತಾನೆ. ಇದರಿಂದಾಗಿ ಸ್ವರ್ಗಲೋಕವು ದೇವತೆಗಳ ಕೈ ಬಿಟ್ಟು ರಾಕ್ಷಸರ ಕೈವಶವಾಗುತ್ತೆ. ಆಗ ಇಂದ್ರದೇವ ಹಾಗೂ ಅಲ್ಲಿರುವ ಎಲ್ಲಾ ದೇವತೆಗಳು ಬೈಗೊಂಡು ಬ್ರಹ್ಮನ್ ಬಳಿ ಹೋಗಿ, ದೇವಾನುದೇವತೆಗಳಾದ ನಮ್ಮನ್ನ ಸೋಲಿಸಿ ದುಷ್ಟಶಕ್ತಿಗಳಾದ ರಾಕ್ಷಸರು ಗೆಲ್ತಿದ್ದಾರೆ. ಬ್ರಹ್ಮದೇವ, ಮಹಿಷಾಸುರ ರಾಕ್ಷಸನಿಗೆ ವರವನ್ನು ಕೊಟ್ಟಿದವರು ನೀವೇ ಆಗಿದ್ದೀರಿ, ಹೇಗಾದರೂ ಮಾಡಿ ನಮ್ಮನ್ನ ರಕ್ಷಿಸಿ, ನಮ್ಮನ್ನ ಕಾಪಾಡಿ ಎಂದು ಎಲ್ಲಾ ದೇವಾನುದೇವತೆಗಳು ವಿನಂತಿಯಿಂದ ಬೇಡ್ಕೊಳ್ತಾರೆ. ಆಗ ಬ್ರಹ್ಮದೇವ ಇದಕ್ಕೆ ಪರಿಹಾರ ವಿಷ್ಣು ಮತ್ತು ಮಹೇಶ್ವರರಿಂದ ಮಾತ್ರ ಸಾಧ್ಯ ಎಂದು ಹೇಳಿ ಎಲ್ಲಾ ದೇವಾನುದೇವತೆಗಳನ್ನ ಕರೆದುಕೊಂಡು ವಿಷ್ಣು ಮತ್ತು ಮಹೇಶ್ವರರ ಕಡೆ ಹೋಗ್ತಾರೆ. ಆಗ ಎಲ್ಲಾ ದೇವಾನುದೇವತೆಗಳು ವಿಷ್ಣು ಮತ್ತು ಮಹೇಶ್ವರರಿಗೆ ವಿವರವಾಗಿ ತಮ್ಮ ಕಷ್ಟವನ್ನ ಹೇಳ್ತಾರೆ. ಮಹಿಷಾಸುರನು ನಮ್ಮನ್ನ ಸೋಲಿಸಿದ್ದಾನೆ, ಮತ್ತೆ ಸ್ವರ್ಗ ಅವನ ಕೈವಶವಾಗಿದೆ, ಎಲ್ಲವನ್ನು ನಾವು ಕಳೆದುಕೊಂಡಿದ್ದೇವೆ, ದಯವಿಟ್ಟು ನಮ್ಮನ್ನ ರಕ್ಷಿಸಿ ಎಂದು ಕೇಳ್ತಾರೆ. ದೇವಾನುದೇವತೆಗಳ ಕಷ್ಟವನ್ನ ಕೇಳಿ ವಿಷ್ಣು ಮತ್ತು ಮಹೇಶ್ವರರಿಗೆ ತುಂಬಾ ಕೋಪ ಬರುತ್ತೆ. ಆ ಕೋಪದಿಂದ ವಿಷ್ಣು ಮತ್ತು ಮಹೇಶ್ವರರ ಮುಖದಿಂದ ಒಂದು ಪ್ರಬಲ ತೇಜಸ್ಸು ಹೊರಬರುತ್ತೆ. ತದನಂತರ ಎಲ್ಲಾ ದೇವತೆಗಳ ಮುಖದಿಂದಲೂ ಒಂದು ತೇಜಸ್ಸು ಹೊರಬರುತ್ತೆ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅಗ್ನಿದೇವರಿಂದ ಅಗ್ನಿಶಕ್ತಿ ಹೊರಬರುತ್ತೆ, ವಾಯುದೇವನಿಂದ ಗಾಳಿ ಶಕ್ತಿ ಹೊರಬರುತ್ತೆ, ಸೂರ್ಯಚಂದ್ರರಿಂದ ಪ್ರಕಾಶ ಶಕ್ತಿ ಹೊರಬರುತ್ತೆ. ಈ ಎಲ್ಲಾ ದಿವ್ಯ ತೇಜಸ್ಸುಗಳು ಸೇರಿ ಒಂದು ಮಹಾಶಕ್ತಿಯ ರೂಪದಲ್ಲಿ ಅದ್ಭುತ ಸ್ತ್ರೀ ರೂಪ ತಾಳಿತು. ಆ ಸ್ತ್ರೀ ಬೇರೆ ಯಾರು ಅಲ್ಲ, ಪರಮಶಕ್ತಿ ಆದಿಶಕ್ತಿ ನಮ್ಮ ದುರ್ಗಾ ಮಾತೆ ಆಗಿರ್ತಾಳೆ. ಎಲ್ಲಾ ದೇವಾನುದೇವತೆಗಳು ತಮ್ಮ ಆಯುಧಗಳನ್ನ ದುರ್ಗಾದೇವಿಗೆ ನೀಡಿ ಯುದ್ಧಕ್ಕೆ ಸಜ್ಜುಗೊಳಿಸ್ತಾರೆ. ದುರ್ಗಾದೇವಿಗೆ ಶಿವನು ತನ್ನ ತ್ರಿಶೂಲವನ್ನ ನೀಡ್ತಾನೆ. ಹೀಗೆ ಎಲ್ಲಾ ದೇವತೆಯು ತಮ್ಮಲ್ಲಿರುವ ಆಯುಧವನ್ನ ದುರ್ಗಾ ಮಾತೆಗೆ ನೀಡ್ತಾರೆ. ಆಗ ಸ್ತ್ರೀದೇವಿ ಮಹಾಶಕ್ತಿಯಾಗಿ ಪ್ರಕಟಗೊಳ್ತಾಳೆ. ಆಗ ದುರ್ಗಾದೇವಿ ಮಹಿಷಾಸುರ ರಾಕ್ಷಸನನ್ನ ಸಂಹರಿಸಲು ಸಜ್ಜಾಗ್ತಾಳೆ. ದುರ್ಗಾ ಮಾತೆ ದಶಭುಜಗಳು ಅಂದ್ರೆ ಹತ್ತು ಕೈಗಳಿಂದ ಕೂಡಿದವಳಾಗಿರ್ತಾಳೆ. ಹೇಗೆಂದ್ರೆ ಎಲ್ಲಾ ದೇವತೆಗಳು ಒಂದೊಂದು ಆಯುಧವನ್ನ ಕೊಟ್ಟಿರ್ತಾರೆ. ಒಂದು ಕೈಯಲ್ಲಿ ಶಿವನು ಕೊಟ್ಟ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ವಿಷ್ಣು ಕೊಟ್ಟ ಸುದರ್ಶನ ಚಕ್ರ, ಯಮಧರ್ಮನಿಂದ ಗದೆ ಮತ್ತು ಹಗ್ಗ, ವಾಯುದೇವನಿಂದ ಬಿಲ್ಲುಬಾಣ, ಕಾಲದೇವನಿಂದ ಖಡ್ಗ, ಸಮುದ್ರ ದೇವನಿಂದ ಕವಚ, ಬ್ರಹ್ಮದೇವರಿಂದ ಕಮಲ, ವಿಷ್ಣುವಿನಿಂದ ಶಂಖ ಮತ್ತು ಪರ್ವತರಾಜ ಅವಳ ವಾಹನಕ್ಕಾಗಿ ಸಿಂಹವನ್ನ ಕೊಡುತ್ತಾನೆ. ಹೀಗೆ ತನ್ನ ಹತ್ತು ಕೈಗಳಲ್ಲಿ ಹತ್ತು ಆಯುಧಗಳನ್ನ ಹಿಡಿದುಕೊಂಡು ಮಹಿಷಾಸುರ ರಾಕ್ಷಸನನ್ನ ಸಂಹರಿಸಲು ಸಿದ್ಧಳಾಗ್ತಾಳೆ. ದುರ್ಗಾ ಮಾತೆ ಮಾಡಿದ ಘೋರ ಗರ್ಜನೆಯಿಂದ ಸಮುದ್ರಗಳ ಅಲೆಗಳು ಕೋಲಾಹಲಗೊಂಡವು, ಭೂಮಿಯು ಕಂಪಿಸಿತು, ಪರ್ವತಗಳು ಅಲ್ಲಾಡಿದವು. ಹೀಗೆ ದೇವಿಯ ಈ ಭೀಕರ ಗರ್ಜನೆಯನ್ನ ಕೇಳಿದ ಮಹಿಷಾಸುರನು ತನ್ನ ಸೈನ್ಯದೊಂದಿಗೆ ಯುದ್ಧಕ್ಕೆ ಬರ್ತಾನೆ. ದೇವಿಯ ಜೊತೆ ಹೋರಾಡಲು ಶುರು ಮಾಡ್ತಾನೆ. ಯುದ್ಧದ ಸಂದರ್ಭದಲ್ಲಿ ಮಹಿಷಾಸುರ ರಾಕ್ಷಸ ತನ್ನ ಮಾಯಾ ಶಕ್ತಿಯನ್ನ ಬಳಸಿಕೊಳ್ತಾನೆ ಮತ್ತೆ ವಿವಿಧ ರೂಪಗಳನ್ನು ತಾಳ್ತಾನೆ. ಒಮ್ಮೆ ಎಮ್ಮೆಯ ರೂಪವನ್ನ ತಾಳಿ ಯುದ್ಧ ಮಾಡ್ತಾನೆ, ಒಮ್ಮೆ ಮನುಷ್ಯನ ರೂಪವನ್ನ ತಾಳಿ ಯುದ್ಧ ಮಾಡ್ತಾನೆ, ಒಮ್ಮೆ ಸಿಂಹ ರೂಪವನ್ನ ತಾಳಿ ಯುದ್ಧ ಮಾಡ್ತಾನೆ. ಹೀಗೆ ಅನೇಕ ಬಾರಿ ತನ್ನ ವೇಷವನ್ನ ಬದಲಾಯಿಸುತ್ತಾ ದೇವಿಯನ್ನ ಸೋಲಿಸಲು ಯುದ್ಧ ಮಾಡ್ತಾನೆ. ಆದ್ರೆ ದುರ್ಗಾದೇವಿ ದಿವ್ಯ ಶಕ್ತಿ ಮುಂದೆ ಅವು ಯಾವ ಮಾಯಾ ರೂಪಗಳೂ ಪ್ರಯೋಜನಕ್ಕೆ ಬರೋದಿಲ್ಲ. ದೇವಿಯು ನಿರಂತರ ಯುದ್ಧದಿಂದ ಮಹಿಷಾಸುರ ಸೈನ್ಯವನ್ನ ನಾಶ ಮಾಡ್ತಾಳೆ.
ಮಹಿಷಾಸುರನು ಎಮ್ಮೆ ರೂಪದಲ್ಲಿ ದೇವಿಯ ಮೇಲೆ ದಾಳಿ ಮಾಡಿದಾಗ ದುರ್ಗಾದೇವಿ ತನ್ನ ಕಾಲಿನಿಂದ ಅವನನ್ನ ನೆಲಕ್ಕೆ ಒತ್ತುತ್ತಾಳೆ. ಆಗ ಅವನ ನಿಜವಾದ ರಾಕ್ಷಸ ರೂಪ ಹೊರಬರುತ್ತೆ. ಅದೇ ಸಮಯದಲ್ಲಿ ದೇವಿ ಶಿವನು ಕೊಟ್ಟ ತ್ರಿಶೂಲದಿಂದ ಅವನ ಹೃದಯಕ್ಕೆ ಚುಚ್ಚುತ್ತಾಳೆ. ಆಗ ಮಹಿಷಾಸುರ ಎಂಬ ರಾಕ್ಷಸ ಸಾವನ್ನಪ್ತಾನೆ. ಅಂತಹ ಎಮ್ಮೆಯ ರೂಪದಲ್ಲಿರುವ ಅತ್ಯಂತ ಶಕ್ತಿಶಾಲಿ ರಾಕ್ಷಸನನ್ನ ದೇವಿ ದುರ್ಗಾ ಮಾತೆ ಸಂಹರಿಸ್ತಾಳೆ. ಹಾಗಾಗಿ ಆ ದುರ್ಗಾ ಮಾತೆಗೆ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಬರುತ್ತೆ.